ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆ ಕಾವು ದಿನೇ ದಿನೇ ಜೋರಾಗ್ತಾ ಇದ್ದು, ಇಂದು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಜಂಟಿಯಾಗಿ ಮಾತನಾಡಿದ ಜೆಡಿಎಸ್ ಮುಖಂಡ ಹಾಗೂ ರಾಣಿ ಶುಗರ್ಸ್ ಮಾಜಿ ಅಧ್ಯಕ್ಷ ನಾಸೀರ್ ಬಾಗವಾನ್ ಮತ್ತು ದಿವಂಗತ ಬಾಬಾಗೌಡ ಪಾಟೀಲ್ ಅವರ ಸುಪುತ್ರ ಈಶ್ವರ ಪ್ರಭು ಪಾಟೀಲ್ ಮಾತನಾಡಿ, ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಹಿತದೃಷ್ಟಿಯಿಂದ ನಾವು ಪ್ಯಾನೆಲ್ ಮಾಡಿ ಸ್ಪರ್ಧೆ ಮಾಡಲಿದ್ದೀವಿ ಎಂದಿದ್ದಾರೆ.
ನಮಸ್ಕಾರ.
ಈಗ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಚುನಾವಣೆ ಘೋಷಣೆ ಆಗಿದೆ. ಇದೇ 20ನೇ ತಾರೀಕು ಕೊನೆ ದಿನಾಂಕ. ಈಗ ತಾವು ಸಹ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ರೀತಿ ಮಾಜಿ ಅಧ್ಯಕ್ಷರು, ಮತ್ತೆ ನೀವು ಬಾಬಾ ರೈತಪರ ಹೋರಾಟಗಾರರು, ಮತ್ತೆ ಮಲಪ್ರಭಾ ಸಕ್ಕರೆ ಕಾರ್ಖಾನೆಗೆ ಸದಾ ಶ್ರೇಯೋಭಿವೃದ್ಧಿಗೆ ಶ್ರಮಿಸಿದ ಬಾಬಾಗೌಡ ಪಾಟೀಲ್ ಅವರ ಸುಪುತ್ರರು ತಾವು.
ಹಿರಿಯ ನಿರ್ದೇಶಕರು.
ವಿಶೇಷವಾಗಿ ಹಿರಿಯ ನಿರ್ದೇಶಕರು ಮತ್ತೆ ಚೇರ್ಮನ್ ಆಗಿದ್ರು. ಈಗ ನಿಮ್ಮ ಒಂದು ರೀತಿ ಸ್ಟ್ಯಾಂಡ್ ಯಾವ ರೀತಿ ಇದೆ? ಈಗ ಎಲೆಕ್ಷನ್ ಮತ್ತೆ ಬಂದಿದೆ ಮಲಪ್ರಭಾ ಕುಸ್ತಿ, ನಿಮ್ಮ ಸ್ಟ್ಯಾಂಡ್ ಯಾವ ರೀತಿ ಇದೆ? ಮಾತಾಡಿ ಸರ್.
ನಮ್ಮದು ಸ್ಟ್ಯಾಂಡ್ ಈಗಾಗಲೇ ನನಗೆ ಈ ಕ್ಷೇತ್ರದ ಜನ, ಫ್ಯಾಕ್ಟ್ರಿ ಷೇರ್ದಾರರು 15ಕ್ಕೆ 15 ಸೀಟ್ ನಾನು ತಂದು ಕೊಟ್ಟಿದ್ರು. ಅದೇನೋ ಒಂದು ಕೆಟ್ಟ ಗಳಿಗೆ ನಾ 3 ವರ್ಷ ಅಲ್ಲಿ ಅಧಿಕಾರ ಮಾಡಿದೆ. 3 ವರ್ಷದಾಗ ಒಳ್ಳೆ ಅಧಿಕಾರ ಕೊಟ್ಟೆವು ನಾವು. ಯಾವುದೇ ಒಂದು ಸಾಲ ಮಾಡಿದ್ಲೆ 10 ರೂಪಾಯಿ ನಾನು ಬೇರೆ ಕಡೆ ಯಾವ ಬ್ಯಾಂಕ್ನ್ಯಾಗ ಅಲ್ಲಿ ಇಲ್ಲಿ ಸಾಲ ಮಾಡಿದ್ಲೆ ಏನೋ ಕಷ್ಟ ಕಾರ್ಪಣ್ಯ ಬಂದರೂ ಅಲ್ಲಿಂದ ಅಲ್ಲೇ ಸಾಲ್ವ್ ಮಾಡಿ ನಡೆಸಿದೆವು ಫ್ಯಾಕ್ಟ್ರಿ. ರೈತರಿಗೆ ಬಿಲ್ ಕೊಟ್ಟೆವು. ಆವಾಗ ಯಾರ್ದು 10 ರೂಪಾಯಿ ಇಟ್ಕೊಂಡಿಲ್ಲ. ನೌಕರಸ್ಥರ ಪಗಾರ ಕೊಟ್ಟಿದ್ದೆವು. ಆಮೇಲೆ ನೌಕರಸ್ಥರನ್ನ ಪರ್ಮನೆಂಟ್ ಮಾಡೀನಿ ನಾನು. ಒಂದು ಎಷ್ಟೋ ಕಷ್ಟ ಇದ್ದರೂ ಅವ್ರದ್ದು ಒಂದು ಕಷ್ಟ ಕಾರ್ಪಣ್ಯ ನೋಡ್ಲಿಕ್ಕಾಗದಕ್ಕೆ ಅವ್ರಿಗೆ ಪರ್ಮನೆಂಟ್ ಮಾಡಿ ಹೊರಬಿದ್ದೆ ಅಲ್ಲಿ. ಅಲ್ಲೇ ದುಷ್ಟ ಶಕ್ತಿಗಳು ಕೂಡಿದ್ರು. ಫ್ಯಾಕ್ಟ್ರಿ ಚಲೋ ತಂಗ ನಡ್ಯಾಕತ್ತೈತೆ ಅಂದ್ಕೂಡಲೇ ಅವ್ರಿಗೆ ಸಂಕಟ ಆಯ್ತು. ಹೆಂಗಾರ ಮಾಡಿ ಅವನು ಭಾಗವನ್ನು ಇಳಿಸ್ಬೇಕು, ಏನಾರ ಮಾಡಿ ಅಂತ ಅವ್ರು ಎಲ್ಲರೂ ಒಗ್ಗೂಡಿಸಿ ಅವ್ರು ಅವಿಸ್ವಟ್ಟಾರ ಮಾಡಕ್ಕೆ ಹಚ್ಚಿದ್ರು. ನಾನು ಅದಕ್ಕೇನು ಬಗ್ಲಿಲ್ಲ, ಮಾಡ್ತೀರಿ ಮಾಡ್ರಿಪ್ಪ ಅಂತಂದೆ. ನನಗೇನು ಇದೆಲ್ಲ. ಆದರೆ ಫ್ಯಾಕ್ಟ್ರಿ ನನಗೆ ಜನ ನನ್ನ ಹೆಸ್ರ ಮ್ಯಾಗ ನಿಮ್ಮನ್ನ ಕಳಿಸ್ಯಾರು, ನೀವು ಭಾಳ ಎಚ್ಚರದಿಂದ ಮಾಡಬೇಕು. ನೀವು ಇಲೆಕ್ಷನ್ ಮಾಡಿ, ನೀವು ಸ್ವಂತ ಇಲೆಕ್ಷನ್ ಮಾಡಿ ಆರಿಸಿ ಬಂದಿದ್ರೆ ಅದು ಮಾತು ಬೇರೆ ಇತ್ತು. ನನ್ನ ಹೆಸ್ರ ಮ್ಯಾಗ ನಿಮ್ಗೆ ಆರಿಸಿ ತಂದಾರ, ನಮ್ಮ ಹೆಸ್ರ ಮ್ಯಾಗ ನಿಮ್ಗೆ ಆರಿಸಿ ತಂದಂತಂದ್ರೆ ನೀವು ಭಾಳ ಎಚ್ಚರದಿಂದ ಇರಬೇಕಾಗಿತ್ತು. ಅವಿಶ್ವಾಸ ठराव ಮಾಡೋದನ್ನು ಭಾಳ ಎಚ್ಚರದಿಂದ ಮಾಡಬೇಕಾಗಿತ್ತು. ಈಗ ನೋಡಿ ಎಷ್ಟು ಹಿನ್ನೆಲೆ ನಾನು ಅದು ಅಲ್ಲಿ ಬಿಟ್ಟುಕೊಳ್ಳೆ ಅಲ್ಲಿ ಎಷ್ಟು ಅವ್ಯವಹಾರ ಅದು.
ನಾ ಸ್ವತಃ ಎನ್ಕ್ವೈರಿ ನನಗೆ ಕಂಪ್ಲೇಂಟ್ ಮಾಡೇನಿ ಅವ್ರ ಮ್ಯಾಗ, GR ಮ್ಯಾಗ ಮಾಡೇನು, MD ಮ್ಯಾಗ ಮಾಡೇನು. ಸರ್ಕಾರಿ MDನ ತಂದು ಹಾಕಿದ್ರೆ ನಾ ಏನೋ ಒಂದು ತಪ್ಪು ಮಾಡಿದ್ದೆ ಅವಾಗ. ಪ್ರೈವೇಟ್ MDನ ಹಾಕೊಂಬಂದು ಬರೀ 2 ತಿಂಗಳ ಮತ್ತೆ ಅವ್ನು ಹೊರಗೆ ಹಾಕಿದ್ದೆ ನಾ. ಆ 2 ತಿಂಗಳು ಹೊರಗೆ ಹಾಕಿದ್ರೆ ಆ ಮತ್ತೆ ಆ MDಗೆ ಎಲ್ಲ ಮ್ಯಾನೇಜ್ಮೆಂಟ್ನವ್ರು ಹೋಗಿ ಮಿನಿಸ್ಟ್ರ್ ಕಡೆ ಭೇಟಿಯಾಗಿ ಅವ್ನು ಮತ್ತೆ ತಂದು ಇಷ್ಟೆಲ್ಲ ಅವ್ಯವಹಾರ ಆಗಾಕ ಈ ಮ್ಯಾನೇಜ್ಮೆಂಟ್ನವ್ರ ಕಾರಣ. ನಮ್ದು ಮೆಜಾರಿಟಿ ಐತಿ, ನಮ್ದು ಮೆಜಾರಿಟಿ ಐತಿ ಅಂಥೇಳಿ ಇಷ್ಟೆಲ್ಲ ಅವ್ಯವಹಾರ ಮಾಡ್ಯಾರ. ಅವ್ಯವಹಾರಕ್ಕೆ ಕ್ರಿಮಿನಲ್ ಕೇಸ್ ಹಾಕೋಕ್ಕೂ ಕೊಟ್ಟೇನೆ ನಾನು, ಇವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಹಾಕು. ಆಮೇಲೆ ಇದು MDಗಳದ್ದು ವ್ಯವಹಾರ ಏನು ನಡೆದೈತೆ ಅನ್ನೋದ್ರ ಎಲ್ಲ ತಮಗೆಲ್ಲ ಗೊತ್ತಿದ್ದೈತಿ. ಅಲ್ಲಿ ಏನೇನು ವ್ಯವಹಾರ ಮಾಡ್ಯಾರು, ಸಕ್ರೆ ಹೆಂಗೆ ಮಾರ್ಯಾರು, ಮೊಲಾಸಿಸ್ ಹೆಂಗೆ ಮಾರ್ಯಾರು. ಆಮೇಲೆ ಈಗ ಏನೂ ಇಲ್ಲ, ಈಗ ಅಡ್ವಾನ್ಸ್ ತೊಗೊಂಬಂದಾರ. ನಾಳೆ ಆರೀಶ್ ಬಂದವ್ರು ಹೆಂಗೆ ಮಾಡಬೇಕು ಮುಂದೆ? ಏನೂ ಇಲ್ಲದೆ ಅಡ್ವಾನ್ಸ್ ತೊಗೊಂಡು ಸಕ್ರೆ ಮ್ಯಾಗ ತೊಗೊಂಡಾರ ಅಂತ ಸುದ್ದಿ ಐತಿ, ಮೊಲಾಸಿಸ್ ಮ್ಯಾಗ ತೊಗೊಂಡಾರ ಅಂತ ಸುದ್ದಿ ಐತಿ. ಈಗ ಹಳಿ ಇದೇ ಮ್ಯಾನೇಜ್ಮೆಂಟ್ ಮುಂದೆ ಏನು ಮಾಡ್ಬೇಕು? ಮುಂದೆ ಬಂದವ್ರು ಫ್ಯಾಕ್ಟ್ರಿ ನಡೆಸ್ಬೇಕಾಗೈತೆ. ಅದು ಈ ಒಂದು ನಮ್ಮ ತಾಲೂಕಿನ ನಮ್ಮ ಭಾಗದ ಕಾಮಧೇನು ಅದು. ಕಿತ್ತೂರು ಖಾನಾಪುರ ತಾಲೂಕಿಗೆ ಆಗಲಿ, ಬಾಗೇವಾಡಿ ತಾಲೂಕಾಗಲಿ, ಧಾರವಾಡ ತಾಲೂಕಾಗಲಿ, ಹಳ್ಯಾಳ ತಾಲೂಕಾಗಲಿ, ಈ ಭಾಗದ ಸವದತ್ತಿ, ಬೈಲಹೊಂಗಲ ಈ ಎಲ್ಲರದು ಒಂದು ಕಾಮಧೇನು ಇದ್ದಂಗೆ ಅದು. ಅದನ್ನು ಎಲ್ಲರೂ ಕೂಡಿ ಬೆಳೆಸೋಣ ಅನ್ನೋದು ನಂದು. ನನಗೆ ಯಾಕಂತಂದ್ರೆ ಪ್ರಥಮ ಶೇರು ನಮ್ಮ ಮನೆತನದೈತೆ ಇದಕ್ಕೆ, ಆ ಒಂದು ಇದಕ್ಕೆ ಏನೋ ಮಾಡೋಣ ಅಂಥೇಳಿ. ಇನ್ನು ಭಾಳ ಮಂದಿ ಭಾಳ ಮಾತಾಡ್ತಾರೆ ನಮ್ಮ ಬಗ್ಗೆ. ಭಾಗವಾನ್ ಆಗರ್ಭ ಶ್ರೀಮಂತ ಅದಾನು, ಅವ್ನು 100 ಕೋಟಿ ತಂದು ಹಾಕಿದ್ದ, ಅವ್ನು ಇದನ್ನು ಮಾಡ್ತಿದ್ದ, ಅದನ್ನು ಮಾಡ್ತಿದ್ದ. ಹೌದು, 100 ಕೋಟಿನೂ ಹಾಕಿದ್ದೆ, 200 ಕೋಟಿನೂ ಹಾಕ್ಬೋದು. ಆದರೆ ಇಲ್ಲಿ ಅಂಥವ್ರಿದ್ರು ಪ್ರತಿಯೊಂದಕ್ಕೂ ಅಡ್ಡ. ಏನು ಮಾಡಿದ 10 ರೂಪಾಯಿ ಎಲ್ಲಾರ ಒಂದು 100 ರೂಪಾಯಿ ಒಂದು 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 ಕೋಟಿ 2 ಕೋಟಿ ತಂದು ಹಾಕಿದ್ರು ಅದಕ್ಕೆ ಅಡ್ಡ. ಪ್ರತಿಯೊಂದಕ್ಕೂ ಕಮಿಷನ್. ಇಂಥ ಒಂದು ವಿಚಾರದಾಗ ತಂದು ಹಾಕೋರು ಹೆಂಗೆ ಹಾಕಾರು, ಭಾಳ ಅರ್ಥ ಮಾಡ್ಕೊಳ್ಳೋದೈತಿ. ಅದಕ್ಕೆ ಈ ಸಲ ನಾನು ಈಗ ನಮ್ಮ ಬಾಬಾಗೌಡರು ಸುಪುತ್ರರು ನಮ್ಮ ಕೂಡ ಕೈ ಜೋಡಿಸ್ಯಾರ. ಇವರು ನಾವು ಕೂಡ ಒಂದು ಪೆನಲ್ ಮಾಡಿ, ಈಗಾಗಲೇ ನನ್ನ ಹತ್ರ ಮಂದಿ ಬಂದರು ನಮ್ಮ ಹತ್ರ, ಈಗ ಒಂದು ಪೆನಲ್ ಮಾಡಿ ಇದನ್ನು ಮತ್ತೆ ಅದನ್ನು ಸುಸ್ಥಿತಿಗೆ ತರುವಂಥ ವಿಚಾರ ನಮ್ದೈತಿ. ಮತ್ತು ಈಗ ಸುಸ್ಥಿತಿ ತಂದಿಟ್ಟೇವು ನಾವು, ಅದಕ್ಕೆ ಮತ್ತೆ ಬೇರೆ ಬೇರೆದವ್ರು ಬರಾಕತ್ತಾರ. ಅವ್ರ ಹಿನ್ನೆಲೆಗಳು ನಾವು ಯಾರ ಬಗ್ಗೆಯೂ ಕೆಟ್ಟದ್ದು ಮಾತಾಡೋದಿಲ್ಲ, ಮಾಡಿದ ಒಳ್ಳೇದು ಮಾಡಲಿ, ನಮ್ಮ ಫ್ಯಾಕ್ಟ್ರಿಗೆ ನಾವೇನು ಕೆಟ್ಟ ಬಯಸೋದಿಲ್ಲ. ಆಮೇಲೆ ರೈತ ಸಂಘದವ್ರು ನಾವು ಬಂದರು. ಹಿಂದೆ ರೈತ ಸಂಘದಾಗ ನಮ್ಮ ಯಾರು ಅವರು ನಾವಲಗಟ್ಟಿ ಮೊಕಾಶಿ ಸಾಹೇಬ್ರತಿ, ಅವರು ಒಳ್ಳೆ ಒಳ್ಳೆ ಕೆಲಸ ಮಾಡ್ಯಾರ ಅವ್ರು. ನಾವು ಅವ್ರಿಗೆ ಇದನ್ನಲ್ಲ. ಈಗ ಇದ್ದಂಥ ಅವರು ಏನೋ ಒಂದು ಚಿಕ್ಕ ಪೆನಲ್ ಮಾಡ್ಯಾರಂತ ಅವ್ರ ಮಗ ಬಸರ್ ಮೊಕಾಶಿ ಅಂತ. ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಐತೆ, ನಮಗೇನು ಕೆಟ್ಟ ಅಭಿಪ್ರಾಯ ಇಲ್ಲ. ರೈತ ಸಂಘ ಬರೀ ಹೋರಾಟ ಮಾಡೋಕೆ ಅದನ್ನಷ್ಟೇ ಉಪಯೋಗ ಮಾಡಬಾರ್ದು. ಅಲ್ಲಿ ಫ್ಯಾಕ್ಟ್ರಿ ನಡೆಸುವಂಥ ಶಕ್ತಿ ಬೇಕಲ್ಲಿ, ಎಲ್ಲಾರು ದುಡ್ಡು ತಂದು ಹಾಕುವಂಥ ಶಕ್ತಿ ಬೇಕು.
ಅದನ್ನು ನಾವು ಮನಗಣಿಸ್ತೇವೆ. ಜನ ವಿಚಾರ ಮಾಡ್ತಾರೆ, ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ. ನಾವು ಅಷ್ಟೇ ಹೇಳೋದು, ಇನ್ನು ಮುಂದೆ ಬರುವಂಥ ದಿವಸದಾಗ ಈಗ ಏನು ಹಿಂದೆ ಅದಾರಲ್ಲ ಅವ್ರನ್ನೆಲ್ಲ ಬಿಟ್ಟು ಆ ಹಿಂದಿನವ್ರನ್ನ ಒಬ್ಬರನ್ನು ಇದನ್ನು ಮಾಡಿದ್ಲಿ ಹೊಸ ಒಂದು ಪೆನಲ್ ಕಟ್ಟಿ ಈಗ ಅದನ್ನು ಒಂದು ಸುಸ್ಥಿತಿಯಲ್ಲಿ ಇಡಬೇಕನ್ನೋದು ನನ್ನ ಭಾವನೆ ಐತಿ. ನನಗೆ ಜನ ಎಲ್ಲ ಭಾಳ ಗಂಟು ಬಿದ್ದರು, ಮುಂದೆ ನೌಕರಸ್ಥರು ಗಂಟು ಬಿದ್ದರು, ಹಿಂದೆ ರೈತ ಸಂಘದವರು ನಡೆಸಿದ್ದು ಒಳ್ಳೆತನ ನಡೆಸ್ಯಾರ ಅವ್ರು. ಹಿಂದೆ ಬಾಬಾಗೌಡರು ಇದ್ದಾಗ, ಮಕಾಶಿ ಅವ್ರು ಇದ್ದಾಗ ಒಳ್ಳೆಯ ಒಂದು ಕೆಲಸ ಮಾಡ್ಯಾರು. ಅವ್ರಿಗೆ ನಾವು ಚಿರಋಣಿ ಇದ್ದೇವೆ. ಈಗಾದರೂ ಆ ಫ್ಯಾಕ್ಟ್ರಿ ಈಗ ನಾವು ಮೊನ್ನೆ ಅಕಸ್ಮಾತ್ ನಾನು ಪ್ಯಾನಲ್ ಬರಲಿಲ್ಲ ಅಂತಂದ್ರೆ ಆ ಫ್ಯಾಕ್ಟ್ರಿನ ಬಂದಾಕಿತ್ತು. ಅವಾಗ ಯಾರೂ ಬರಲಿಲ್ಲ, ಫ್ಯಾಕ್ಟ್ರಿ ಬಂದಾಗಿ ಹೋಗಿತ್ತು. ಆ ಒಮ್ಮೆ ಬಂದ ಅಂತಂದ್ರೆ ಅದು ನಡೆಸೋದು ಭಾಳ ಕಠಿಣ ಐತಿ. ಅಂಥ ಪರಿಸ್ಥಿತಿ ಒಳಗೆ ಏನೋ ಆ ದೇವ್ರು ನಮ್ಗೆ ಶಕ್ತಿ ಕೊಟ್ಟ, ನಾವು ನಡೆಸಿದ್ವು, ನಡೆಸಿ ಒಳ್ಳೆಯ ಕೆಲಸನ ಮಾಡಿ ಬಂದು. ಅದಕ್ಕೆ ನಾನು ಶಾಸಕರಿಗೂ ವಿನಂತಿ ಮಾಡ್ಕೋತೇನೋ, ಒಳ್ಳೆ ನಡ್ಸೋರಿಗೆ ಸಪೋರ್ಟ್ ಮಾಡಿರಿ, ಒಳ್ಳೆ ಕೆಲಸ ಮಾಡೋರಿಗೆ ಮಾಡಿರಿ. ಮತ್ತು ನೀವು ದುಡ್ಡು ತಂದು ಹಾಕಿ ಮಾಡ್ತೇನೆ ಅಂತಂದ್ರೆ ಮಾಡಿರಿ, ನಾವೇನು ಒಲ್ಲೆ ಅನ್ನೋದಿಲ್ಲ. ಅದಕ್ಕೆ ಧೈರ್ಯ ಇದನ್ನು ಮಾಡಿ ಮಾಡಿರಿ. ಈಗ ಬಂದು ನಾನು ನಡೆಸ್ತೀನೋ, ಈ ಭಾಗ್ಯಲಕ್ಷ್ಮಿ ಶುಗರ್ ಫ್ಯಾಕ್ಟ್ರಿ ಯಾರು ನಡೆಸಿದ್ರು, ಏನು ಮಾಡಿದರು, ಮುಂದೆ ಅದು ಯಾಕೆ ಅದು ಇದಕ್ಕೆ ಹೋಯ್ತು, ಯಾಕೆ ಲೀಸ್ ಮ್ಯಾಗ ತೊಗೊಂಡ್ರು, ಕೋಆಪ್ರೇಟಿವ್ ಫ್ಯಾಕ್ಟ್ರಿ ಅದು, ಇವರೇ ಇದ್ರು ಎಲ್ಲರೂ, ಅವ್ರ ಹೆಸರು ಹಾಕ್ತಾ ತಯಾರಿಲ್ಲ ನಾನು. ಈಗ ನಾ ಮಾಡ್ತೇನೋ ನೀ ಮಾಡ್ತೇನೋ ನಮ್ಮದು ಅಂತಂತಾರೆ. ನಾವು ಹಿಂದೆಲ್ಲ ನಮ್ಮ ಹಟ್ಟಿಹೊಳಿ ವೀರಭದ್ರಪ್ಪ ಅಂತಿದ್ರು, ಅವ್ರ ಡೈರೆಕ್ಟರ್ ಅದಕ್ಕೆ, ನಾವು ಅವ್ರ ಶಿಷ್ಯ, ಅವ್ರು ನನ್ನ ಕರ್ಕೊಂಡು ಅಡ್ಡಾಡ್ತಿದ್ರು ಅವಾಗ. ಅವಾಗ ಸಂಬರಿಗವರು ಅವರೆಲ್ಲರೂ ಕೂಡಿ ಅಲ್ಲ, ಅದೊಂದು ವೇವ್ ಬೇರೆ ಇತ್ತು ಅವಾಗ, ಒಂದು ಮಾನವೀಯತೆ ಇತ್ತು, ಸತ್ಯ ನಿಷ್ಠೆ ಇತ್ತು ಅವಾಗ. ಈಗ ಅದಿಲ್ಲ. ಈಗ ಅದನ್ನು ಎಲ್ಲರೂ ನಮ್ಮ ರೈತರು ಹೋರಾಟ ಮಾಡಿ ನಮ್ಮ ಪೆನಲ್ಗೆ ಮತ ಹಾಕಿ ನಮ್ಮ ಪೆನಲ್ನ ತರ್ತಾರಂತ ನನಗೆ ವಿಶ್ವಾಸ ಐತಿ. ಮತ್ತು ನಾ ಅದನ್ನು ಯಾವುದೇ ಕಾರಣಕ್ಕೂ ಬಂದು ಗೆಳುದ್ಲೇ ಒಳ್ಳೆಯ ರೀತಿಯಿಂದ ನಡೆಸ್ತೇನೆ ಅನ್ನೋದನ್ನು ನನಗೆ ಆತ್ಮವಿಶ್ವಾಸ ಐತಿ. ನಮ್ಮ ನಮ್ಮ ಬಾಬಾಗೌಡರ ಶಕ್ತಿ ಐತಿ ನಮಗೆ ಹಿಂದೆ.
ಸರ್ ಈಗ
ಹ್ಞೂ ಹ್ಞೂ
ಈ ಬಾರಿ ಮಲಪ್ರಭಾ ಕುಸ್ತಿಗೆ ಕಳೆದ ಬಾರಿ ನಿಮ್ಮ ಮತ್ತೆ ಎರಡು ಇವಿದ್ವು. ಈ ಬಾರಿ ಒಂದ್ ಕಡೆ ರೈತ ಸಂಘದವರು ಒಂದ್ ರೀತಿ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು, ನಾವು ಅವರು ಪ್ಯಾನೆಲ್ ಮಾಡಿರ್ತಕ್ಕಂಥದ್ದು.
ಹ್ಞೂ
ಒಂದ್ ಕಡೆ ಚಂದ್ರ ಗಟ್ಟಿವಾಡಿ ಅವರು MLC ಅವರು ನಿನ್ನೆ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ನಾವು ಪ್ಯಾನೆಲ್ ಮಾಡ್ತೀವಿ ಅಂತ. ಇಂಥ ಸಂದರ್ಭದಲ್ಲಿ ಏನ್ ಸರ್, ಆಕ್ಚುಲಿ ಮಲಪ್ರಭಾ ಮೊದಲೇ ನಷ್ಟದಲ್ಲಿದೆ, ಇಂಥ ಸಂದರ್ಭದಲ್ಲಿ ಯಾವ ರೀತಿ ಸರ್ ಈ ರೀತಿ ಎಲ್ಲ ವಿಮರ್ಶೆ ಮಾಡೋದಾದ್ರೆ ನಿಮ್ಮ ಅಭಿಪ್ರಾಯ ಹೆಂಗೆ ಸರ್, ಹೇಳಿ ಸರ್.
ಏನು ನಮ್ಮ ಅಭಿಪ್ರಾಯ ಏನ್ರಿ, ಆ ಫ್ಯಾಕ್ಟ್ರಿ ಚೆಂದಾಗಿ ನಡೆಸ್ಬೇಕು, ಈ ಭಾಗದ ರೈತರಿಗೆ ಅನುಕೂಲ ಆಗಬೇಕು, ಇದು ಒಳ್ಳೇದಾಗಬೇಕು. ಮತ್ತು ಆ ಫ್ಯಾಕ್ಟ್ರಿ ನಡೆಸ್ತೇನಂತ ಬಂದು ಅದನ್ನು ಬಂದಿಟ್ಟು ಮತ್ತು ಅದನ್ನು ಬೇರೆ ಕಡೆ ಕೊಡುವಂಥ ಲೆಕ್ಕದಾಗ ಒಂದಷ್ಟು ಐತಿ ಮಂದಿ ಐತಿ. ಅದನ್ನ ಹಂಗೆ ಆಗಬಾರ್ದು.
ಅವರು ನಡೆಸಲಿ, ನಾವೇನು ಮಾಡೋದು? ನಾವು ಒಂದೇ ಮಾತು ಹೇಳ್ಬೇಕಂದ್ರೆ ಇಲ್ಲಿ ಪಕ್ಷಾತೀತವಾಗಿ ಮಾಡಿಸಿ, ಪಕ್ಷಾತೀತವಾಗಿ ನಾವು ಮಾಡೋಕ್ಕೆ ತಯಾರಿದ್ದೆವು. ಮುಂದೆ ಅವರು ರೈತ ಸಂಘದವರು ಹೋರಾಟ ಮಾಡೋದು ಅಷ್ಟೇ ಅಲ್ಲ, ಅಲ್ಲಿ ಫ್ಯಾಕ್ಟ್ರಿ ನಡೆಸೋದು ಮುಖ್ಯ ಐತಿ. ಈಗ ಅಲ್ಲಿ ನೌಕರಸ್ಥರಿಗೆ ವಿರುದ್ಧ ಆಗಿ ಒಂದು ಲೆಟ್ರ್ ಕೊಡೋದು, ಮತ್ತು ರೈತರಿಗೆ ವಿರುದ್ಧ ಒಂದು ಲೆಟ್ರ್ ಕೊಡೋದು, ಇಂಥವೆಲ್ಲ ಮಾಡಿದ್ರೆ ಅದು ಸರಿ ಇಲ್ಲ. ಯಾಕಂದ್ರೆ ನೌಕರಸ್ಥರು ಒಂದು ಹಕ್ಕಲ್ಲಿ,
ಕಾರ್ಮಿಕರು.
ಕಾರ್ಮಿಕರಂದ್ರೆ ಒಂದು ಅವ್ರದ್ದು ಫ್ಯಾಕ್ಟ್ರಿ ಇದ್ದಂಗೆ ಅದು.
ಹಾ ಸರ್.
ಅವ್ರು ದುಡ್ದಾಗ ನಾವೆಲ್ಲ ಮುಂದೆ ಬರೋದು.
ಓಕೆ.
ಅವರು ಸತ್ಯನಿಷ್ಠೆಯಿಂದ ಎಲ್ಲ ಮಾಡಿದ್ದಕ್ಕೆ ನಾವಿಲ್ಲಿ ಅದು ಒಂದು ಕೆಲಸ ಆಕೈತಿ. ಮತ್ತು ಅವ್ರು ಪಾಪ ಮಾಡಲಿ, ನಾವೇನು ಅವ್ರಿಗೆ ವಿರೋಧ ಮಾಡೋದಿಲ್ಲ. ಮಾಡ್ರಿಪ್ಪ ಅಂತೇವು, ಚಲೋ ಮಾಡ್ರಿ ಅಂತೇವು. ಜನ ಏನು ಅಭಿಪ್ರಾಯ ಮಾಡ್ತಾರೆ ಅದಕ್ಕೆ ನಾವು ಬದ್ಧದೇವು.
ಈಗ ನಿಮ್ ಜೊತೆಗೆ ಇರ್ತಕ್ಕಂಥ ಡೈರೆಕ್ಟರ್ಗಳು ವಿಶೇಷವಾಗಿ ಹೋದ್ ಸಲ ನಿಮ್ ಜೊತೆ ಸ್ಪರ್ಧೆ ಮಾಡಿ ಗೆದ್ದಿದ್ರು ಅವರು.
ಹಾಂ ರೀ.
ಈಗ ಕೆಲವರು ರೈತ ಸಂಘದ ಜೊತೆ ಹೋಗಿದ್ದಾರೆ, ಕೆಲವರು ಬೇರೆ ಬೇರೆ ಪ್ಯಾನೆಲ್ಗಳ ಜೊತೆ ಹೋಗಕ್ಕೆ ತಯಾರಾಗಿದ್ದಾರೆ.
ಹಾಂ,
ವಿಶೇಷವಾಗಿ ಈಗ ಮೀನಾಕ್ಷಿ ನೆಲ್ಗಳಿ ಮೇಡಮ್ ಅಂತ ಇದ್ರು, ಮಹಿಳಾ ಒಬ್ಬ ನಿರ್ದೇಶಕಿ, ಅವರು ಈಗ ರೈತ ಸಂಘವ್ರ ಜೊತೆ ಕೈ ಜೋಡಿಸಿರ್ತಕ್ಕಂಥದ್ದು.
<laughs> ಈಗ ನೀವು ಮೀನಾಕ್ಷಿ ನೆಲಗಳಿ ಮೇಡಮ್ ಬಗ್ಗೆ ಹೇಳಿದ್ರಿ. ಇದಷ್ಟೆಲ್ಲ ಹಗರಣಗಳಾಗಕ್ಕೆ ಅವ್ರ ಕಾರಣ. ಒಮ್ಮೆ ನಮ್ಮ ಕಡೆ ಇರೋದು, ಒಮ್ಮೆ ಅಲ್ಲಿ ಇರೋದು. ನಾವೇನು ತಪ್ಪು ಮಾಡಿದ್ದು? ನಾವೇನು ತಪ್ಪು ಮಾಡಿದ್ದು ಹಚ್ಕೊಡ್ಬೇಕಲ್ರಿ. ಈಗಾದರೂ ಹಚ್ಕೊಡ್ಲಿ ಅವರು. ನಾ ಇಂಥಲ್ಲಿ ಏನರ ಅವ್ಯವಹಾರ ಮಾಡ್ಯಾನೋ, ನಾ ಇಂಥದ್ದು ಇದು ಮಾಡ್ಯಾನ ಅಂತೇಳಿ. ಮತ್ತು ಇದನ್ನೆಲ್ಲ ಮಾಡಿ ತಮ್ಮ ಒಂದು ಚಪಲ ತೀರಿಸ್ಕೊಳಕ್ಕೆ ಇಂಥವೆಲ್ಲ ಮಾಡಿ ಅವಿಸೊಟ್ಟರ ಮಾಡಿದ್ರು ಅವರು. ನಾನು ಐತೆ, ನಮಗೂ ಶಕ್ತಿ ಐತೆ, ದೇವರು ಕೊಟ್ಟಾನ. ನಾವೇನು ಅಂಥದ್ದು ಮಾಡಿಲ್ಲಲ್ಲ, ಆ ಧೈರ್ಯ ನನಗೈತಿ. ನಾನು ಅದಕ್ಕೆ ಅವ್ರ ಮ್ಯಾಗ ಕ್ರಿಮಿನಲ್ ಹಾಕೇನಿ ನಾನು. ಮತ್ತು ಇವರೆಲ್ಲ ಕೂಡಿ ಅದನ್ನ ಯಾಕೆ ಬಂದ್ ಮಾಡಿಸಿದ್ರು? ಒಂದು ವಿಷಯ ಬಂತ ಹೇಳ್ತೀನಿ, ನೀವು ಆ ಡೈರೆಕ್ಟರ್ ಮಾತು ತೆಗೆದಾಗ ಅವ್ರಿಗೆ ಬರಲಿ. ಈಗ ನೋಡ ಪಾಪ ಇವ್ರು ರೈತರು ಏನು ತೀರ್ಮಾನ ಮಾಡ್ತಾರೋ, ಸೇರ್ತಾರೆ ಏನು ತೀರ್ಮಾನ ಮಾಡ್ತಾರೋ, ಫ್ಯಾಕ್ಟ್ರಿ ಅಳು ಇಳುವಿನ ಪ್ರಶ್ನೆ ಐತಲ್ಲ, ಅವ್ರು ಏನು ಮಾಡ್ತಾರೆ ನೋಡೋಣ. ಅಲ್ಲಿ ಏನೈತೆ ವಿಚಾರ ಮಾಡು, ಮಾಡಲಿ. ಯಾರಿಗೆ ಮಾಡ್ತೀರಿ? ಅವ್ರು ಒಳ್ಳೆಯವ್ರು ಎಣಿಸಿ ಅವ್ರು ತಂದು ಹಾಕ್ತಾರು, ಧೈರ್ಯವಂತದಾರ ಅಂತಂದ್ರೆ ಅವರ ಇರ್ತಾರು. ಇಲ್ಲ, ನಾನು ಬಾಬಾಗೌಡರು ಕೂಡಿ ಏನು ಒಂದು ಚೈನಾ ಮಾಡಿದೇವಲ್ಲ, ನಾವು ಜನ ನನ್ನ ಮ್ಯಾಗ ವಿಶ್ವಾಸ ಇಟ್ರೆ ನಾವು ನಡೆಸಿ ತೋರಿಸ್ತೇನೆ, ಮತ್ತು ನಡೆಸಿ ತೋರಿಸ್ತೇನೆ, ಬಂದು ಬಿದ್ದಿದ್ದು ನಡೆಸಿ ತೋರಿಸ್ತೇನೆ. ನಾವು ಹೋದ ಸಲ NCLT loan ಆಗೈತೆ ಅಂತ ಹೇಳ್ತಾರೆ, ಎಲ್ಲ ಸುಳ್ಳು. ಅಲ್ರಿ, ಅಡಿಟ್ ಮಾಡಿಲ್ಲ ಇವರು 2-3 ವರ್ಷ, ಬ್ಯಾಲೆನ್ಸ್ ಶೀಟ್ ಇಲ್ಲ, ಆ ಬ್ಯಾಲೆನ್ಸ್ ಶೀಟ್ ಇಲ್ಲ, ಲಾಭ ಲುಕ್ಸಾನ ಎಷ್ಟೈತೆ ಅನ್ನೋದಿಲ್ಲ. ಆಮೇಲೆ ಹಂಗಿದ್ರೆ ಸಾಲ ಕೊಡ್ತಾರ. ನೀವು ಜನರಲ್ ಬಾಡಿ ಮೀಟಿಂಗ್ ಮಾಡಿ ಇಲೆಕ್ಷನ್ಸ್ ಆಡಬೇಕಾಗಿತ್ತು. ಆಮೇಲೆ 100 ಯಾವುದೋ ಒಂದು ಕಾಯ್ದೆ ಒಳಗೆ 180 ದಿವಸ ಒಳಗೆ ನೀವು ಹೋಟೆಲ್ ಲಿಸ್ಟ್ ತಯಾರು ಮಾಡ್ಬೇಕಂತೈತಿ, ಅದನ್ನು ಮಾಡಿಲ್ಲ ಇವತ್ತಿವರೆಗೆ. ನೀವು ಈಗ ಮಾಡಿ ಕೊಟ್ಟಿರಿ, ಅದು ಕಾಯ್ದೆ ಕಾನೂನು ಐತಿ. ಅದನ್ನು ನಿಮ್ಮ MD ನಿಮ್ಗೆ ಅಂಡರ್ ಕಂಟ್ರೋಲ್ ಇಟ್ಕೊಂಡು ನೀವೇನು ಮಾಡ್ತೀರ ಅದಕ್ಕರೆ.
ಇನ್ನೂ ನೀವು ಅಧಿಕಾರದಾಗ ಅದಿರಿ, ಇನ್ನೂ ಇಲೆಕ್ಷನ್ ಆಗೋ ಮಟ್ಟ ನೀವು ಅಧಿಕಾರದಾಗ ಇರ್ತೀರಿ. ಇಂಥ ಅವ್ಯವಹಾರಗಳು ಮಾಡಿದರೆ ಕೋಟ್ಯಾಂತರ ರೂಪಾಯಿ ನಾ ಬಿಟ್ಟು ಮರುದಿವ್ಸದಿಂದ ಯಾಕೆ ಸಾಲ ಮಾಡಿದ್ರಿ? ನಾ ಯಾಕೆ ಸಾಲ ಮಾಡಿಲ್ಲ?
ಚಂದ್ರ ರಟ್ಟಿಹೊಳಿ ಅವರು ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್.
ನಾವು ನೋಡ್ರಿ, ಅವರು ಸರ್ಕಾರ ಅವ್ರದ್ದೈತಿ, ಮಂತ್ರಿಗಳದಾರ ಅವ್ರು. ನಾ ಅವ್ರ ಬಗ್ಗೆ ನಾ ಏನು ಮಾತಾಡೋಕೆ ಹೋಗುದು? ಯಾಕಂದ್ರೆ ನಮ್ಮ ನಮ್ಮ ಅವರ ಒಂದು ಅವ್ರ ದೊಡ್ಡಪ್ಪನ ಕಾಲದಿಂದ ನಾವು ಅವರು ಭಾಳ ಆತ್ಮೀಯರು. ನಾವು ಅದ್ರ ಬಗ್ಗೆ ಏನೂ ಮಾತಾಡೋದಿಲ್ಲ. ಅವ್ರು ಚೈನಾ ಮಾಡಲಿ, ಫ್ಯಾಕ್ಟ್ರಿ ಮಾಡಲಿ, ನಡೆಸಿ ನಮಗೂ ಸಂತೋಷ ಐತಿ. ಇಲ್ಲ ನಮಗೆ ಸಪೋರ್ಟ್ ಮಾಡಲಿ, ನಾವು ನಡೆಸ್ತೇವೆ. ಅವರೆಲ್ಲ ಇಲೆಕ್ಷನ್ಗಳಿದ್ದಾಗ ನಾವು ಸಪೋರ್ಟ್ ಮಾಡಿದೆವು ಅವ್ರಿಗೆ, ಪ್ರತಿಯೊಂದರಾಗೂ ಮಾಡಿದೆವು. MLC ಆಗು ಮಾಡಿದೆನು, ಇದ್ರಾಗೂ ಮಾಡ್ತೇನೆ. ಮೊನ್ನೆ ನನ್ನ ಕರೆದಿಲ್ಲ ಅವ್ರಿಗೆ, ಸೊಸೈಟಿ ಎಲೆಕ್ಷನ್ ನನ್ನೇನು ಕರೀಲಿಲ್ಲ ಅವರು. ಮತ್ತು ನಾ ಏನು ಬರೋ ಹೋಗಿಲ್ಲ ಅಲ್ಲಿ. ನನ್ನ ಕರೆದ್ರೆ ನಾ ಹೋಗ್ಬೇಕಂತ ಬಿಟ್ಟೇನೆ ನಾನು ಅಷ್ಟೆ. ಅವ್ರು ಮಾಡಲಿ, ನಮ್ಮದೇನು ಇದಿಲ್ಲ. ಇಲ್ಲ ನಮಗೆ ಸಪೋರ್ಟ್ ಮಾಡಲಿಲ್ಲ, ನಾವು ಫ್ಯಾಕ್ಟ್ರಿ ನಡೆಸ್ತೇವೆ. ಮತ್ತು ಎಲ್ಲ ಅವ್ರಿಗೆ ಅಂತಂದ್ರೆ ಹೆಂಗೆ? ಅದು ಇರಲಿ, ಅದು ಆ ಬಾರಿ ಅದೆಲ್ಲ ಈಗ.
ಅಲ್ಲ, ಈಗ ಅವ್ರು ಏನಂತ ಹೇಳಿದ್ದಾರೆ,
ಹಾಂ
ಚಂದ್ರ ರಟ್ಟಿಹೊಳಿ ಅವರು ಮತ್ತೆ ವಿಠಲ್ ಹಲಗೇಕರ್ ಅವರು ಮತ್ತೆ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅವರು ಮೂರು ಜನನು ಜಂಟಿಯಾಗಿ ನಾವು ತೀರ್ಮಾನ ಕೈಗೊಳ್ತೀವಿ ಕಾರ್ಖಾನೆ ಹಿತದೃಷ್ಟಿಯಿಂದ ಅಂತಕ್ಕಂಥ ಮಾತು ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ.
ಹ್ಞೂ ಹಾಂ ಈಗ ಇಲ್ಲಿವರೆಗೂ ಅವ್ರು ಏನು ಹಿತದೃಷ್ಟಿ ಮಾಡ್ಯಾರೋ ಜನಕ್ಕೆ ಗೊತ್ತೈತಿ. ಈಗ ಯಾಕೆ ಬರತ್ತಾರ ಅವ್ರು? ಇಟ್ಟು ದಿವ್ಸ ಬಿಟ್ಟು ಈಗ ಯಾಕೆ? ಇಟ್ಟು ದಿವ್ಸ ಎಲ್ಲಿ ಹೋಗಿದ್ರು ಇವ್ರು? ನಾ ಫ್ಯಾಕ್ಟ್ರಿ ನಡೆದು ಒಂದರ ದಿವಸ ಏನು ನಿಮ್ಮ ಫ್ಯಾಕ್ಟ್ರಿ ಹೆಂಗೆ ನಡೆದೈತೆ ಅಂತ ಒಬ್ಬರ ಬಂದು ಕೇಳ್ಯಾರ ಇವರು. ನನ್ನಲ್ಲಿ ಮೊದಲು ತೆಗಿಬೇಕಾಗಿತ್ತು ಅವ್ರಿಗೆ. ಭಾಗವಾನ್ ಚೆಂದಾಗಿ ನಡ್ಸತ್ತಾನು, ಏನ ಅಂದರೂ ಅನಿಸ್ಕೊಂಡು ನಡೆಸ್ಕೊಂಡು ನಾನು ಹೋಗ್ಯಾನ ಅನ್ನೋವಂಥದ್ದು ಇತ್ತು ಅವ್ರಿಗೆ. ಈಗ ಯಾಕೆ ಅದು ಈ ಮಾತು ಯಾಕೆ? ಇಲ್ಲಪ್ಪ ನಡ್ಸವ್ರು ಚಲೋ ಅದಾರು, ಅವ್ರಿಗೆ ಮಾಡೋಣಪ್ಪ ಅಂತ ಒಂದು ಅವ್ರ ಬಾಯಲ್ಲಿ ಬರಲಿಲ್ಲ. ನಾವೇನಾರು ತಪ್ಪು ಮಾಡಿದ್ರೆ ನನಗೆ ಇವತ್ತನೇ ಇದನ್ನು ಮಾಡಿ ಶಿಕ್ಷೆ ಕೊಡ್ರಿ. ನಾ ಏನಾರ ಅಲ್ಲಿ ಇದು ಮಾಡಿದ್ರು ಈಗ ಯಾರು ಮಾಡ್ಯಾರ ಅವ್ರಿಗೆ ಮೊದಲು ಶಿಕ್ಷೆ ಕೊಡ್ರಿ. ಯಾರು ಡೈರೆಕ್ಟರ್ ಮಾಡ್ಯಾರು, ಯಾರು ಇದನ್ನ ಮಾಡ್ಯಾರು, ಅವ್ರಿಗೆ ಶಿಕ್ಷೆ ಕೊಟ್ಟು ಬರ್ರಿ ಮಾಡ್ರಿ.
ಅಲ್ಲ, ಈಗ ಇನ್ನೊಂದು, ಈಗ ನಿಮ್ಗೆ ಹೋದ್ಸಲ ಒಂದ್ ರೀತಿ ಎಲೆಕ್ಷನ್ ಟೈಮಲ್ಲಿ ನಿಮ್ ಜೊತೆ ಪ್ರಚಾರ ಮಾಡಿದ್ರು ಹಬೀಬ್ ಶಿಲ್ಲೇದಾರ್ ಅವರು.
ಹಾಂ
ಈ ಬಾರಿ ಅವರು ಸಹ ಸ್ಪರ್ಧೆಗೆ ನಾಮಿನೇಷನ್ ಕೊಟ್ಟಿರ್ತಕ್ಕಂಥದ್ದು, ಎಲ್ಲ ಒಂದ್ ಕಡೆ ನಿನ್ನೆ ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ನಿಮ್ಮ ವಿರುದ್ಧ.
ಹಾಂ
ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ ಯಾವ ರೀತಿ?
ನಾನು ಅವರಿಗೆ ಪತ್ರಿಕೆ ಕೊಡುವಷ್ಟು ಅವರಷ್ಟು ದೊಡ್ಡ ಮನುಷ್ಯನ ಅಲ್ಲ. ಯಾಕಂದ್ರೆ ಅವರು ದೊಡ್ಡ ದೊಡ್ಡ ಇದವರು. ಯಾಕಂದ್ರೆ ನನಗೆ ಹೇಳ್ಯಾರ ಅವ್ರು, ಆಗರ ಶ್ರೀಮಂತ ಭಗವಾನ್ 100 ಕೋಟಿ ತಂದು ಹಾಕ್ತೇನೆ ಅಂತೇಳಿ. 100 ಕೋಟಿ ಅಂದ್ರೆ ಹುಂಚಿ ಗಿಡ ಇದೆ ಇದ್ರಾಗ ಅಲ್ಲ. 100 ಕೋಟಿ ಅಂದ್ರೆ ಏನು ತಿಳ್ಕೊಂಡಾರ?
ತಂದು ಹಾಕಿದ್ದು. ಇಲ್ಲಿ ಸರಳ ಇದ್ದಿದ್ರೆ ಎಲ್ಲ ಹಾಕಿತ್ತು, ಇವರ ಸರಳ ಇಲ್ಲ. ಪ್ರತಿಯೊಂದಕ್ಕೂ ಅಲ್ಲೇ ಏನು ಅವ್ಯವಹಾರ ನಡೆಯುತ್ತೆ ತಮಗೂ ಗೊತ್ತೈತಿ. ನೀವೇ ಎಷ್ಟೋ ಇದನ್ನು ಬಿತ್ತರಿಸಿರ ಅಲ್ಲಿ ನಿಮ್ಮ TV ಮಾಧ್ಯಮ ಮುಖಾಂತರ ಅಲ್ಲಿ ಏನು ವ್ಯವಹಾರ ನಡೆಯುತ್ತೆ ಅನ್ನೋದೆಲ್ಲ ನೀವು ಬಯಲುಗೆಳೆದಿರಿ. ಅಂಥ ಟೈಮ್ನ 100 ಕೋಟಿ ತಂದು ಹಾಕು, ಎಲ್ಲ ಮಾಡು, ಏನರ ಇವರೆಲ್ಲ ಒಂದು ಇದ್ದಿದ್ರೆ ತಂದು ಹಾಕಿದ್ದು. ಸರಳ ಇಲ್ಲ ಅನ್ನೋದ್ನಾಗ ನನಗೆ ವಿಶ್ವಾಸ ಟರ್ವ ಮಾಡಿರ್ತಾರಂತಂದ್ರೆ ನಾ ಹೆಂಗೆ ತಂದು ಹಾಕಕ್ಕೆ ಸಾಧ್ಯ ಐತಿ?
ಅಲ್ಲ, ಈ ಜಿಲ್ಲೆದಾರ ಏನಾದ್ರು ನಿಮ್ಮ ವಿರುದ್ಧ ನಿಂತ್ಕೊಂಡ್ರೆ ನಿಮ್ದೇನು ನಡೆ?
ಇಲ್ಲಿ ನೋಡ, ದೈವಿ ದೇವರು ರೈತರು ಯಾರಿಗೆ ಮಾಡ್ತಾರಲ್ಲ ಅವ್ರಿಗೆ. ನಾ ಏನು ಅದ್ರ ಬಗ್ಗೆ ಯಾವುದೇ ಕಮೆಂಟ್ ಮಾಡೋದಿಲ್ಲ, ಯಾರ ಬಗ್ಗೆಯೂ ಕೆಟ್ಟ ಹೇಳೋದಿಲ್ಲ.
ಹಾ, ಓಕೆ
ಅವ್ರ ನಸೀಬ್ನಾಗಿದ್ರೆ ಅವ್ರು ಆರಿಸಿ ಬರ್ತಾರೆ, ನನ್ನ ನಸೀಬ್ನಾಗ ನಾ ಆರಿಸಿ ಬರ್ತೇನೆ.
ಓಕೆ.
ನಾನು ಸೇವಾ ಮಾಡಕ್ಕೆ ಬಂದವ ನಾ ಅಲ್ರಿ, ನಾನು ಕೋಟ್ಯಾಂತರ ರೂಪಾಯಿ ದಾನ ಧರ್ಮ ಮಾಡಿ ನಮ್ಮ ತಾಲೂಕ್ನ್ಯಾಗ, ತಮಗೆಲ್ಲ ಗೊತ್ತೈತಿ, ಎಲ್ಲ ಕಡೆ ಮಾಡಿದ್ದೇನೆ ನಾನು.
ಹಾ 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 ಹಾ
ನಾ ಇಂಥ ಚಿಲ್ಲರ್ ಕೆಲ್ಸಕ್ಕೆ ನಿಲ್ಲ ಇಲ್ಲಿ ಅಂಥ ಮನಸ್ಸರ ಬರ್ತೈತೆ ನಮಗೆ.
ಹಾ
ನಾನು ದಾನ ಮಾಡೋ ಕೈ ಕೊಟ್ಟ ನನಗೆ ದೇವ್ರು, ನಾನು ದಾನ ಮಾಡ್ಕೊತನ ನನ್ನ ಕ್ಷೇತ್ರದಾಗ ಮಾಡೇನಿ.
ಹಾ ಹಾ
ಈಗ ಉಳ್ದವ್ರು ಯಾರು ಮಾಡ್ಯಾರು ನಂಗೆ ತೋರಿಸ್ಕೊಟ್ರಿ.
ಹಾ
100 ಕೋಟಿ ತಂದು ಹಾಕ್ತೇನಂದ್ರು, 200 ಕೋಟಿ ತಂದು ಹಾಕ್ತೇನಂದ್ರು, ನಾವು ಬೆನ್ನು ಎತ್ತಿದ್ದು. ಜೈನರು ಜನ ನನಗೆ ನಂಬಿದ್ರು ಅವಾಗ, ಇವು ಮಾಡ್ತಾನಪ್ಪ ಅನ್ನೋ ಅಂತ ಧೈರ್ಯ ಮಾಡಿದರು.
ಹಾ ಹಾ
ಆ ಜನರ ವಿಶ್ವಾಸಕ್ಕೆ ನಾ 3 ವರ್ಷ ಅಲ್ರಿ 10 ರೂಪಾಯಿ ಸಾಲ ಮಾಡಿಲ್ಲ ನಾನು ಅವಾಗ.
ಹಾ.
ಅಲ್ಲಿಂದಲ್ಲೇ ಏನಕ್ಕೇನಾರ ಮಾಡಿ ಅಲ್ಲಿ ಮಾಡಿದೆವು.
ಬಟ್
ತಂದವ್ರ ಕಡೆ ಮತ್ತೆ ಹೊಳ್ಳಿ ತಂದು ಕೊಟ್ಟೆವು.
ನೀವು ಹೋದ್ಮೇಲೆ ಸಾಲ ಮಾಡಿದ್ರು ಅವರು.
ಈಗ ನಾವು ಜಾಗ ಖಾಲಿ ಮಾಡೋದಕ್ಕೆ ಚಾಲೂ ಮಾಡಿಬಿಟ್ರು ಸಾಲ ಮಾಡೋದು.
ಹಾ
ಮತ್ತು ಅವಾಗ ಯಾಕೆ ಮಾಡಿದ್ರಿಪ್ಪ ಸಾಲ?
ಓಕೆ.
ಈಗ ನಡೆಸ್ಬೋದಾಗಿತ್ತಲ್ಲ ಅದನ್ನು.
ಹೌದು.
ಸಾಲ ಮಾಡೇನೆ ಯಾಕೆ ನಡೆಸ್ಬೇಕತ್ತು? ಆಮೇಲೆ ನಾ ಬಂದಾಗ 3 ಲಕ್ಷ ಮಟ್ಟ ಕೃಷಿಗಾಯ್ತು.
ಹಾ
ಆಮೇಲೆ ಕಡಿಮೆ ಹಾಕೋತ ಬಂತು.
ಹಾ
ಇವ್ರು ಮಾಡೋ ಒಂದು ಇದಕ್ಕೆ ಅಲ್ಲಿ ವೈಯಕ್ತಿಕ ವರ್ಚಸ್ಸು ಬೇಕಲ್ಲ. ಅಲ್ಲಿ ಫ್ಯಾಕ್ಟ್ರಿ ನಡ್ಸೋರು ಇಂಥವ್ರು ಅದಾರಪ್ಪ, ಒಳ್ಳೆಯವ್ರು ಅದಾರು, ಜನ ನಂಬಿ ಕಬ್ಬು ಹಚ್ಚಬೇಕಲ್ಲ.
ಹ್ಮ್. ಹಾ, ಹೇಳಿ ಸರ್.
ಇದು ಹೇಳ್ರಿ.
ಈಗ ತಾವು ಸಹ ದಿವಂಗತ ಕೇಂದ್ರ ಸಚಿವ, ರೈತಪರ ಹೋರಾಟಗಾರರು ಹಾಗೂ ವಿಶೇಷವಾಗಿ ಅವರ ಸುಪುತ್ರರು ತಾವು.
ಹಿರಿಯ ನಿರ್ದೇಶಕರು ಮಲಪ್ರಭಾ.
ಹಾ, ಈಗ ಹೋದ್ ಸಲ ನೋಡಿದ್ರೆ ನೀವಿಬ್ರು ಒಬ್ರಿಗೊಬ್ರು ಪೆನಲ್ ಮಾಡಿ ಕಾದಾಡಿದ್ರಿ.
ಹೌದು ಹೌದ್ರಿ.
ಈ ಸಲ ನೋಡಿದ್ರೆ ಇಬ್ರು ಜುಗಲ್ಬಂದಿ ಆಗಿದ್ದೀರಾ.
ಅದು ರಾಜಕಾರಣ ಅಲ್ಲ, ಫ್ಯಾಕ್ಟ್ರಿ ಸಂಬಂಧ ನಾವು ಹೊಂದಾಣಿಕೆ ಇರಲೇಬೇಕು.
ಹಾ
ಸೋಲು ಗೆಲುವು ಮೈದಾನ, ಅದು ಮೈದಾನದಾಗ ಗೆಲ್ಲವ್ರು ಇರ್ತಾರೋ ಸೋಲವ್ರು ಇರ್ತಾರ.
ಹಾ ಹಾ
ಅದರ ಈ ಥರ ವಿಪರ್ಶ ಇದನ್ನಂದ್ರ ಕೆಟ್ಟ ಸಂಗತಿ ಏನಂತಂದ್ರ, ಭಗವಾನ್ ಸಾಹೇಬ್ರಿಗೆ ಜನ ಸೇರ್ಗಾರು ಗೆಲ್ಲಿಸ್ಕೊಟ್ಟಾರ, ಅವ್ರು ಚೇರ್ಮನ್ರಾಗ್ಯಾರ, ಮನಿ ಮಾಲಕ್ ಇದ್ದಂಗ ಅವ್ರು.
ಹಾ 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 ಓಕೆ.
ಇವರು ಅವ್ರ ಹೆಸರ ಮ್ಯಾಲೆ ಗೆದ್ದಂತ ನಿರ್ದೇಶಕರು ಮನಿ ಒಳಗ ಎರಡು ಮಾಡೋದು ತೆಪ್ಪಾಕತ್ತಿದ್.
ಹಾ ಹಾ
ಅವ್ರು ಹೇಳ್ದಂಗ ಕೇಳ್ಬೇಕು, ತೆಪ್ಪ ಮಾಡಾತಾರಂದ್ರ ಅಲ್ಲೇ ಜಗಳಾಡ್ಬೇಕು.
ಹಾ
ಇವ್ರು ಇವತ್ತಿಗೂ ಚೇರ್ಮನ್ರು ಯಾರು ಪ್ರಶ್ನೆ ಹೇಳ್ರಿ.
ಹಾ ಹಾ
ಎಷ್ಟು ನಾಸಿರ್ ಭಗವಾನ್ ಅವ್ರು ಮುಗಿದ ಮ್ಯಾಲ ಚೇರ್ಮನ್ರನ್ನ ಯಾರು ಮಾಡ್ರು?
ಹಾ
ಮೋಹನ್ ಸಂಬರ್ಗಿ ಅವ್ರನ್ನ ಮಾಡ್ರಿ.
ಓಕೆ.
ಮೋಹನ್ ಸಂಬರ್ಗಿ ಅವ್ರು ಅದಾರನ ಹೇಳ್ರಿ. ಮತ್ತ ಇವ್ರು ಯಾರ್ದು ಮ್ಯಾಲ ನಂಬಿಕೆ ಇಲ್ಲ ಅಂದ್ರೆ MD ಹೆಂಗ್ ನಡೆಸ್ತಾನ ಫ್ಯಾಕ್ಟ್ರಿ? ಚೇರ್ಮನ್ ಇಲ್ಲ, MD ಹೆಂಗ್ ನಡೆಸಿದ, ಹೆಂಗ್ ಸಾಲ ಕೊಟ್ಟ, ಹೆಂಗ್ ಸಾಲ ತಂದ್ರು? ನಾ ಹಿಂದಕ್ಕ ಒಮ್ಮೆ ಒಮ್ಮೆ ನಿಮ್ಮ ಬೌಡಿ ಮೀಟಿಂಗ್ ಇದ್ದಾಗ ಫೋನ್ ಮಾಡಿ, ಮತ್ತು ನೀವು ಏನ ಮಾರಬೇಕು ಅಂತಂದ್ರೆ ಅದು ಬರುವುದಿಲ್ಲ. ಯಾವುದೇ ಸ್ಕ್ರ್ಯಾಪ್ ಆತು, ಏನೋ ಬಾಯ್ಲರ್ ತೆಗಿತಾವು, ಅದನ್ನ ತೆಗಿತಾನು, ರಿಫೈನ್ರಿ ತೆಗಿತಾನ ಅಂತಂದ್ರೆ ಅವನ ಹಿಂದಿನ ಹಿರಿಯರ್ ಅಂದ್ರೆ ಹಿಂದಿನ ನಿರ್ದೇಶಕರ ಯಾವುದೇ ಪ್ಯಾನಲ್ ಆಗಲಿ, DB ಅವ್ರ ಪ್ಯಾನಲ್ ಆಗಲಿ, ನಮ್ಮ ಫಾದರ್ದ ಆಗಲಿ, ರೈತ ಸಂಘದ ಆಗಲಿ, ಯಾರೇ ಆಗಲಿ, ಹಿಂದಿನ ಹಿರಿಯರ ಮಾಡಿದಂಥವನ್ನ ಉಪಯೋಗ ಮಾಡ್ರಿ ಹೊರತು ಅವ್ನ ಮಾರಾಕ್ ಹೋಗ್ಬ್ಯಾಡ್ರಿ. ಸ್ಕ್ರ್ಯಾಪ್ ಮಾಡ್ರು ಸ್ಕ್ರ್ಯಾಪು ಬೇಕಾಕತ್ತೆ. ಒಂದು ದಿನಮಾನದಾಗ ಸ್ಕ್ರ್ಯಾಪ್ ಸಹ ನಮ್ಗೆ ಅವಶ್ಯಕತೆ ಇರ್ತೈತಿ ಶುಗರ್ ಫ್ಯಾಕ್ಟ್ರಿಗೆ. ಯಾವುದನ್ನು ಅದನ್ನ ಏನೋ ಅಂತಾರಲ್ಲ, ಅಪಮೌಲ್ಯ ಮಾಡಬೇಡ್ರಿ. ವಸ್ತು ತಂದು ಹಿರಿಯರು ಇಟ್ಟಿದ್ದನ್ನ ಅಪಮೌಲ್ಯ ಮಾಡ್ಕೋಕ್ಕಿಂತ ಅದನ್ನು ಉಪಯೋಗ ಮಾಡ್ಕೋರಿ ಅಂತೇಳಿ ಸಲಹೆ ಕೊಟ್ಟಿನ್ಯ. ಯಾರಿಗೆ? MD ಅವ್ರಿಗೆ. MD ಅವರು ಅಪಹಾಸ್ಯ ಮಾಡ್ರ ಅವತ್ತ. ಅಲ್ರಿ, MD ಆಗ ಯಾರಿದ್ರು MD, ಆ MD ಅಪಹಾಸ್ಯ ಮಾಡಿದ, ನೀವೇನ ಫ್ಯಾಕ್ಟ್ರಿಯಾಗ ಮುಗಿದ್ ಹೋಗೈತಿ ಕಾಲ್ ನಿಂಬುದು.
ಯಾವ MD?
ನಾವು ನಮ್ಮ ಚೇರ್ಮನ್ ಹೇಳ್ದಂಗೆ ನಾವು ಮಾಡ್ತೇವೆ, ನಮ್ಮದು ಬೌಡಿ ಏನು ಹೇಳ್ತೈತೆ ಅದನ್ನ ಮಾಡ್ತೇವೆ ಅಂದ್ರೆ, ಬೌಡಿ ತಂದವ್ರು ಯಾರ, ಬೌಡಿ ಯಾರ ಹೆಸ್ರ ಮೇಲೆ ಗೆದ್ದತ್ತು? ದ್ರೋಹ ಮಾಡಬಾರ್ದು, ಮನುಷ್ಯಾಗ ಹಿಂದೆ ಚೂರಿ ಹಾಕಬಾರ್ದು ಅಲ್ರಿ. ಅವಿಶ್ವಾಸ ಮಾಡಿ ತೆಗಿತಾರಂತಂದ್ರ ಯಾರ ಹೆಸ್ರ ಮೇಲೆ ಗೆದ್ದಿರಿ ಇವರು? ಬ್ಯಾಡ ಆಗಿದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಾಗಿತ್ತ ಅಲ್ರಿ. ಇವರು ಕೋಪ್ ಮಾಡ್ಕೊಳ್ಳೋದು ಆತ್ ಬಿಡ್ರಿ, ಕೋಪ್ ಮಾಡ್ರಿ. ಕೋಪ್ ಮಾಡಿದವ್ರು ಏನ್ ಫ್ಯಾಕ್ಟ್ರಿ ಸುಧಾರಣೆ ಮಾಡ್ರಿ?
ಮತ್ತೆ ಕಡಿ ಅವ್ಯವಹಾರ ಮಾಡಿ.
ಹೋಲ್ರಿ, ಅದು ಹೋಲ್ರಿ. ಹಿಂದಕರಿ ಅಪೆಕ್ಸ್ ಬ್ಯಾಂಕಿಂದ ಲೋನ್ ತಂದಿತ್ರಿ. ಅದನ್ನ ಬಂದ ಮೇಲೆ ಇನ್ನೂನು ಸಾಲ ತುಂಬ್ರು ತಕೊಂಡ್ರು ಏನೇನು ಮಾಡ್ರಿ, ಅದನ್ನ ಮಾಡ್ರಿ. ಇವತ್ತಿಗೂ ಅವು MDಗೆ ಹೇಳ್ತಾನೆ ಕೇಳ್ರಿ, ಇವತ್ತು ತೀರ್ಕೊಂಡಂತ ನಿರ್ದೇಶಕರಿಗೆ ನೋಟಿಸ್ ಬಂದು ಯಾಕೆ ಬಂದ್ರು ಇವ? ನಾನು ನಿಮ್ಮನ್ನ ಕೇಳ್ತಾನೆ, ನಿರ್ದೇಶಕರಿಗೆ ಯಾಕೆ ನೋಟಿಸ್ ಬಂದ್ರು? ಅವ ತೀರ್ಕೊಂಡಂತ ನಿರ್ದೇಶಕರಿಗೆ ಅವಧಿ ಮುಗಿದ ಮ್ಯಾಲ ಈ ಸಾಹೇಬ್ರದ ಅಧಿಕಾರ ಬಂದ ಮ್ಯಾಲ MD payment ಮಾಡಿಸ್ಕೋಬೇಕು, ತೆಗಿಬೇಕು ಅಂತಂದ್ರ ಹೊಸ ಬೌಡಿದ ಹೆಸರು ಕೊಡ್ಬೇಕಲ್ರಿ ಅಪೆಕ್ಸ್ ಬ್ಯಾಂಕಿಗೆ. ಕೊಡೋದ್ಲೆ ಹಳೆ ನಿರ್ದೇಶಕರ ಮ್ಯಾಲ ಚಲಾವಣೆ ಮಾಡ್ರಿ, ಅದು ಕೇಸ್ ಬಂತದ. ಅದನ್ನ ಏನ್ರ ಚೇರ್ಮನ್ ಜೋಡಿ ಡಿಸ್ಕಷನ್ ಮಾಡ್ರಿ ಇವರು? ಏನೋ ಮಾಡೋದ್ಲೆ MD ಮ್ಯಾಲ ಹಿರ್ತನ ಕೊಟ್ರಿ ಇವ್ರು. ಯಾಕ್ರಿ ಚೇರ್ಮನ್ರ ಮತ್ತೆ ಯಾಕೆ ಬೇಕಂದ್ರೆ MDನ ಫ್ಯಾಕ್ಟ್ರಿ ನಡ್ಸೋಲ್ ಹೋರಿ ಹಂಗಾರ. ಯಾರ MDನ ಫ್ಯಾಕ್ಟ್ರಿ ನಡ್ಸಾಕ್ ಬೇಕತ್ರಿ? ಜನಪ್ರತಿನಿಧಿಯಿಂದ ಗೆದ್ದು ಬಂದವರಿಗೆ ಅಧಿಕಾರ ಕೊಡ್ಲಿಲ್ಲ ಇವ್ರು. ಯಾಕೆ ಕೊಡ್ಲಿಲ್ರಿ? ಸಹಕಾರ ಯಾಕೆ ಮಾಡ್ಲಿಲ್ರಿ? ಇವರಿಂದನ ಹಾಳಾಗೈತೆ ಫ್ಯಾಕ್ಟ್ರಿ ಅಂತನ್ನ. ನಿರ್ದೇಶಕರ ಬೋದಿತ್ತಲ್ಲ, ಹೇಳ್ಬೋದಿತ್ತು, ಕೇಳ್ಬೋದಿತ್ತು, ಮಾಡಕ್ ಬರ್ತತ್ತಲ್ಲ. ಅದಕ್ಕಾಗಿ ಇವರು ಅವ್ರನ್ನ ಅವಿಶ್ವಾಸ ಮಾಡೋದು, MD ಮ್ಯಾಲ ಹಿರ್ತನ ಕೊಡೋದು ಯಾಕೆ ಮಾಡ್ರಿ ಅವ್ರಿ?
ಅದು ಆತ. ಅಡಿಟ್ ಮಾಡೋ ಮಟ್ಟ ಸಹ ಸಮಾಧಾನ ಮಾಡ್ಲಿಲ್ಲ ಯಾಕೆ ಇವ್ರು? ಅಡಿಟ್ ಮಾಡ್ಸಕ್ ಪ್ರಯತ್ನ ಮಾಡ್ಬೇಕಾಯ್ತು MD ರೀ. ಚೇರ್ಮನ್ ಮಾಡಿಸ್ಬೇಡ ಅಂದ್ರಿ ನೀವು ರೀ?
ಈಗ ಆಯ್ತು ಸರ್, ಓಕೆ.
ಹಾ ರೀ, ಹಾ ರೀ, ಹಾ ರೀ.
ಈಗ ನೀವು ಸ್ಪರ್ಧೆ ಮಾಡ್ತಾ ಇದ್ದೀರಾ?
ನಾವೆಲ್ಲ ಸಂಪೂರ್ಣ ಬೆಂಬಲ ಐತಿ. ನಾನೇ ನಿಲ್ಬೇಕನ್ನೋಂಗಿಲ್ಲ, ಯಾರೋ ಒಬ್ಬ ಚಲೋ ವ್ಯಕ್ತಿ.
ಸರ್? ಈಗ ಒಂದ್ ನಿಮಿಷ, ಈಗ ಬಾಬಾ ಗೌಡ್ರು ಪರವಾಗಿ ವಿಶೇಷವಾಗಿ ನೀವೆಲ್ಲ ಇದ್ ಮಾಡಿದೀರಾ, ನೀವು ಒಬ್ಬ ಕಣದಲ್ಲಿ ಇರ್ತೀರಾ ಸ್ಪರ್ಧಾಳು.
ಹಾ ರೀ, ಹಾ ರೀ.
ಕ್ಯಾಂಡಿಡೇಟ್
ನಮ್ಮ ತಂದೆಯವರು ಚೇರ್ಮನ್ ಆಗಿರ್ಕಿಲ್ಲ, ನಿರ್ದೇಶಕರಾಗಿರು.
ಓಕೆ ಓಕೆ.
ಅದರ ಸಲಹೆಗಳನ್ನು ಚೇರ್ಮನ್ರಿಗೆ ಕೊಡ್ತಿರು. ಯಾವುದೇ ನಿರ್ದೇಶಕರು ನಮ್ಮ ತಂದೆಯವರ ಸಲಹೆನ ತಗೊಂಡ ಫ್ಯಾಕ್ಟ್ರಿಯನ್ನು ಮುನ್ನಡೆಸಿದಾರ.
ಈಗ ನಾವು ಕೇಳ್ತಾ ಇರೋದು ಒಂದ್ ನಿಮಿಷ, ನೀವು ಸ್ಪರ್ಧೆಗೆ ಇಳಿತೀರ ಇವ್ರ ಜೊತೆ?
ಹಾ ರೀ. ನಾವು ಅವಶ್ಯಕತೆ ಬಂದ್ರೆ ಇಳಿತೇವೆ, ಆ ಅವಶ್ಯಕತೆ ಬಂದ್ರೆ ನಾವು ಇಳಿತೇವೆ.
ಇಳಿತೀರಾ? ಹಾ,
ನಮಗಿಂತ ಚಲೋ ಮಂದಿ ಬಂದ್ರೆ ನಾವು ಬೆಂಬಲ ಕೊಡವಣ.
ಓಕೆ.
ಶುಗರ್ ಫ್ಯಾಕ್ಟ್ರಿ ಹಿತ ಐತಿ ನಮ್ದದ ಶುಗರ್ ಫ್ಯಾಕ್ಟ್ರಿ.
ಈಗ ರೈತ ಸಂಘ ಒಂದು ಪ್ಯಾನಲ್ ಮಾಡೈತಲ್ಲ
ರೈತ ಸಂಘ ಅಂದ್ರ ಹೋರಾಟ. ರೈತರಿಗೆ ಎಲ್ಲಿ ಅನ್ಯಾಯ ಆಗಿರ್ತೈತಲ್ಲ ಅಲ್ಲಿ ಹೋರಾಟ ಮಾಡಕ್ ರೈತ ಸಂಘ.
ಸರ್, ಈಗ ಆಯ್ತು ಸರ್, ಓಕೆ.
ಇದು ಚುನಾವಣೆ.
ಒಂದ್ ನಿಮಿಷ ಕೇಳಿ.
ಹಾ ರೀ,
ಈಗ ಆಲ್ರೆಡಿ ಓಕೆ ಬಾಬಾ ಗೌಡರು ರೈತ ಸಂಘದಿಂದ ಬೆಳೆದ್ ಬಂದ್ರು.
ಹೌದ್ ಬಂದವ್ರು.
ಈಗ ಆಲ್ರೆಡಿ ಓಕೆ ತಾವು ಸುಪುತ್ರ, ಬಾಬಾ ಗೌಡರು ಹೋರಾಟಗಳೆಲ್ಲ ನೋಡಿದೀರ ನೀವು.
ಹಾ ರೀ, ಹೌದು ನೋಡಿ,
ನಾನ್ ಕೇಳೋದು, ಈಗ ರೈತ ಸಂಘ ಒಂದು ಪ್ಯಾನಲ್ ಮಾಡಿದೆ, ಈಗೆಲ್ಲ ಪ್ರಚಾರ ನಡೆಸ್ತವ್ರೆ, ನಿಮ್ಮನ್ನೆಲ್ಲಾರು ಕೇಳಿದ್ರೇನೋ?
ಹೌದು ಮಾಡೈತಿ, ಹೌದು ಮಾಡೈತಿ. ನನ್ನೇನು ಕೇಳಿಲ್ಲ. ರೈತ ಸಂಘದ ಯಾವುದೇ ಲೀಡರ್ ನನ್ನ ಜೋಡಿ ಸಂಪರ್ಕದಲ್ಲಿಲ್ಲ.
ಓಕೆ.
ರೈತ ಸಂಘ ಅಂದ್ರ ಅದೇನ ಹೆಂಗ ರೈತ ಸಂಘ ಅಂತಂದ್ರ ಎಲ್ಲಿ ಸಮಸ್ಯೆ ಆಗಿರ್ತೈತಿಲ್ಲ ಅಲ್ಲಿ ರೈತ ಸಂಘ.
ಅಲ್ಲ, ಅವ್ರೊಂದು ಪ್ಯಾನಲ್ ಮಾಡ್ಕೊಂಡು ಹೊರಟವ್ರೆ, ಮತ್ತೆ ನಿಮ್ಮ ತಂದೆಯವ್ರ ಹೋರಾಟಗಳನ್ನೆಲ್ಲ ಇಟ್ಕೊಂಡು ಮಾಡ್ತಾರಲ್ಲ.
ನನಗೇನು ಎಲ್ಲರೂ ಮಾಡ್ಬೋದು.
ಹಾ
ರೈತರಿಗಾಗಿ ದುಡಿದವ್ರನ್ನ ಎಲ್ಲರೂ ನೀವು ಆತು ನಾವು ಆತು ಎಲ್ಲರೂ ಅವ್ರನ್ನ ಮುಂದಿಟ್ಕೊಂಡು ಮಾಡುವಂಥದ್ದು ಕಾರ್ಯಕ್ರಮ ಮಾಡ್ಲಿ.
ಹಾ.
ನಾ ಯಾರಿಗೂ ಇರೋದಿಲ್ಲ. ಆದ್ರೆ ನಮ್ಮನ್ನ ಯಾವ ಪಾರ್ಟಿ ಅವರು ಕೊಂಡು ತಗೊಂಡಿಲ್ಲ. ನಾವು ಯಾರಿಗೂ ಏನು ಜೀತ ಇಲ್ಲ. ನಮ್ಮ ಸ್ವಾಭಿಮಾನ ಐತಿ. ನಮಗೆ ಇವತ್ತು ಯಾವುದೇ ಚಲೋ ವ್ಯಕ್ತಿ ಬಂದಾನಂದ್ರ ಅವ್ನಿಗೆ ಬೆಂಬಲ ಕೊಡೋರು. ರೈತರ ಹಿತದೃಷ್ಟಿಯಿಂದ ಯಾರ ದುಡಿತನಪ್ಪ, ರೈತರಿಗೆ ಅನ್ಯಾಯ ಆಗುಲ್ಲೇ ಅಲ್ಲಿ ನಾವು ನ್ಯಾಯ ಕೊಡಿಸ್ತಾನೋ ಅವ್ರಿಗಾಗಿ ದುಡಿತಾನ ಅನ್ನೋರ್ಗೆ ನಾವು ಸಪೋರ್ಟ್ ಐತಿ ನಮ್ದು. ನನ್ನ ವೈಯಕ್ತಿಕವಾಗಿ ಆತು
ಈಗ ಸಕ್ಕರೆ ಕಾರ್ಖಾನೆ ಹಿತದೃಷ್ಟಿಯಿಂದ ಭಗವಾನ್ ನಿಮ್
ನಾವು ಅವ್ರು ಚಲೋ ಮಾಡ್ತಾರಂದ್ರ ಅವ್ರಿಗೆ ನಾವು ಸಪೋರ್ಟನ ಐತಿ.
ಇವ್ರು ನಾವು ಕೊಡೆ ಮಾಡ್ತೀವಿ.
ನಾವು ಇನ್ನೂ ನಮ್ಮ ರೈತ ಮುಖಂಡರದಾರು, ಇದಷ್ಟ ರೈತ ಸಂಘ ಅಲ್ಲ, ಇನ್ನೂ ರೈತ ಹಿರಿಯರದಾರು. ಅವರು ಇನ್ನೂ ಎಲೆ ಮರಿ ಕಾಯಿದ್ದಂಗದಾರ ಅವ್ರ ಪಾಪ. ಅವ್ರು ಹೋರಾಟ ಮಾಡುವಂತ ಸ್ಥಿತಿಯೊಳಗಿಲ್ಲ. ಅವ್ರ ಮನೆತನದಿಂದ ಅವ್ರು ಒಂದ್ ಸ್ವಲ್ಪ ಇದಾಗಿರ್ಬೋದು, ಆದ್ರ ಸಲಹೆಯನ್ನು ಕೊಡೋದೇನು ಬಿಟ್ಟಿಲ್ಲ. ಸಲಹೆಯನ್ನು ಕೊಡತಾರು. ಅವ್ರೆಲ್ಲರ ಆಶೀರ್ವಾದ ತಗೋತೇವೆ, ಎಲ್ಲರದು ನಿರ್ಣಯ ತಗೋತೇವೆ. ಆ ಪ್ಯಾನಲ್ ಈ ಪ್ಯಾನಲ್ಲ ವಿರೋಧ ಪ್ಯಾನಲ್ ಅಂತ ತಿಳ್ಕೊಬ್ಯಾಡ್ರಿ. ಕಣ ಮೈದಾನದಾಗ ಸೋಲಾವ್ರ ಇದ್ರ ಗೆಲ್ಲವ್ರ ಇರ್ತಾರ, ಗೆಲ್ಲವ್ರದಾಗ ಸೋಲಾವ್ರ ಇರಬೇಕ.
ಓಕೆ.
ಗೆದ್ದ ಒಬ್ಬ ನಿಲ್ಲಕಂತ್ರ ಇದಿಲ್ಲ, ಮೈದಾನ ಇಲ್ಲ.
ಈಗ ಗೌಡ್ರೆ ಒಂದ್ ನಿಮಿಷ ಕೇಳಿ, ನಾನ್ ಕೇಳೋದು, ಈಗ ನೀವು ಇವ್ರ ಜೊತೆಗೆ ಇವ್ರು ಬೆಂಬಲ ಕೊಡ್ತೀರ ಯಾರಿಗೆ?
ಹಾ ರೀ, ಹಾ ರೀ. ನಾ ಸಂಪೂರ್ಣವಾಗಿ ಬೆಂಬಲ ನಾಸಿರ್ ಭಗವಾನ್ ಅವ್ರಿಗೆ ಸಂಪೂರ್ಣ ಬೆಂಬಲ.
ನಾಸಿರ್ ಭಗವಾನ್. ಹಾ
ಒಳ್ಳೆ ಕೆಲಸನ ಮಾಡ್ಬೇಕು ಅವ್ರು ನಮ್ಗ.
ಹಾ.
ನಾನ್ ನಿಲ್ಲಿ, ನಾನೇ ನಿಲ್ಲಿಲ್ಲ ಅಂದ್ರ ನಾ ಮಾಡಿದಾರ.
ಇಷ್ಟ್ ದಿನ ಒಳ್ಳೆ ಕೆಲಸ ಮಾಡಿದ್ರಾ? ಇಷ್ಟ್ ದಿನ ಒಳ್ಳೆ ಕೆಲಸ ಮಾಡಿದ್ರಾ? ಹೌದಾ?
ಯಾಕೆ ಮಾಡ್ಯಾರ ಅಂತಂದ್ರ ಮಾಡಾಕ ನಿಮ್ಮನ್ನ ಬಿಡ್ಲಿಲ್ಲ ಅಂದ್ರ ನೋಡ್ರಿ, ನಾ ಯಾಕೆ ನಂಗಾರ ಆರೋಪ ಮಾಡತ್ತಾರ.
ಹಾ. ಮತ್ ಕೆಲವರೆಲ್ಲ ಆರೋಪ ಮಾಡ್ತಾವ್ರೆ. ಹಾ ಹಾ
ಅವ್ರದೇ ಪ್ಯಾನೆಲ್ದವ್ರು ಗೆದ್ದಿರಲ್ಲ, ಸಪೋರ್ಟ್ ಯಾಕೆ ಮಾಡ್ಲಿಲ್ರಿ?
ಹಾ ಹಾ
ಈಗ ನೀವು ಒಳ್ಳೆ ವ್ಯಕ್ತಿ ಇದಿರಿ, ನಿಮ್ಮ ಫ್ಯಾಮಿಲಿ ನಿಮಗೆ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ನೀವೇನ್ ಮಾಡ್ತೀರಿ?
ಓಕೆ.
ಎಲ್ಲಾರು ನೋಡ್ರಿ, ಮನುಷ್ಯಾಗ ಎಲ್ಲ ಬರೋದನ್ನ, ತ್ರಾಸ ಆಗೋದನ್ನ, ತಪ್ಪು ಮಾಡೋವ್ರ ಅವ್ರನ್ನ ತಪ್ಪ ವಾಪಸ್ ಸುಧಾರಣೆ ಮಾಡ್ಕೋಬೇಕು, ಹೇಳ್ಬೇಕು, ಕೇಳ್ಬೇಕು. ಅದಕ್ಕಾಗಿ ನಾವೆಲ್ಲರೂ ಸಪೋರ್ಟ, ಒಳ್ಳೆ ಮನಸ್ಸಿದ್ದವ್ರು, ಹಿತಚಿಂತಕರದಾರು, ರೈತರದಾರು, ರೈತ ಮುಖಂಡರದಾರು, ಧಾರ್ಮಿಕ ಮುಖಂಡರದಾರು, ಮಠಾಧೀಶರದಾರ. ನಮ್ಮ ಜೋಡಿ ಒಂದೇ ಎಡ ಅಲ್ಲ, ಮಠಾಧೀಶರು ಅದಾರು. ಎಲ್ಲರೂ ಸಲಹೆ ಸಲಹೆ ತೊಂದ ಮುಂದಿನ ದಿನಮಾನದಾಗ ಸಕ್ರಿಯವಾಗಿ ರಾಜಕಾರಣದ ಅಥವಾ ಚಳವಳಿ ಒಳಗೆ ಭಾಗವಹಿಸ್ತೇವೆ. ಆರೋಗ್ಯವಂತ ಚಳವಳಿಗಳಿಗೆ ಮಾತ್ರ ಭಾಗವಹಿಸ್ತೇವೆ.
ಈಗ ಈ ರೈತ ಸಂಘದವ್ರು ನಿಮ್ಮ ಹತ್ರ ಬಂದು ಬೆಂಬಲ ಕೋರಿದ್ರೆ ನಿಮ್ಮ ಸ್ಟ್ಯಾಂಡ್ ಏನಿರುತ್ತೆ?
ಹಾಂ ರೀ, ಹಾಂ ರೀ. ನೋಡ್ರಿ, ನಾ ಅವ್ರನ್ನ ವಿಚಾರಣೆ ಮಾಡ್ತೇನೆ. ಏನು ವಿಚಾರಣೆ ಅಂತಂದ್ರ, ಈಗ ಶುಗರ್ ಫ್ಯಾಕ್ಟ್ರಿ ಚುನಾವಣೆ ಆದ ಮ್ಯಾಲ ಅಥವಾ ನೀವ ಗೆಲ್ರಿ, ನಾನಾ ಗೆಲ್ರಿ, ಯಾರ ಬಂದ್ರು ಅದ್ರ ಫೈನಾನ್ಸ್ ಹೆಂಗೆ ಮಾಡ ಅವರು, ದುಡ್ಡಿನ ವ್ಯವಸ್ಥತೆ ಏನೈತಿ ಇವತ್ತ ನೋಡ್ರಿ. ರಾಜಕಾರಣ ಬ್ಯಾಡ್ರಿ, ಇದ್ರಾಗ ರಾಜಕಾರಣಿಗಳು ಅದಾರು ಬಿಟ್ಟಾರು ಬ್ಯಾಡ್ರಿ ನಂಗೆ. ಇವತ್ತು ನಾನ ಗೆದ್ದು ಬಂದ್ಲಿ ಅಥವಾ ನೀವ ಗೆದ್ದು ಬಂದ್ರೆ ಇದಕ್ಕೆ ಫೈನಾನ್ಸ್ ಏನ, ಇದ್ರ ಮೇಂಟೆನೆನ್ಸ್ ಏನೈತಿ, ಕಾರ್ಮಿಕರ ಪೇಮೆಂಟ್ ಏನೈತಿ, ರೈತರಿಗೆ ಕೊಡುವಂಥದ್ದು ಏನೈತಿ, ಹಾಂ ರೀ. ಮತ್ತು ಈಗ ಕಟಬಾಕಿ ಆಗಿದಾವಲ್ಲ, ಬ್ಯಾಂಕ್ ಕರಪ್ಟ್ ಆಗಿದಾವಲ್ಲ, ಅವನ್ನೆಲ್ಲ ರೆನ್ಯೂಲ್ ಮಾಡೋದಾತು, ತುಂಬುದಾತು, ತೆಗಿಯೋದಾತು, ಅವೆಲ್ಲ ನಾವು ವಿಚಾರಣೆ ಮಾಡ್ಕೋಬೇಕಾಕತಿ. ಹಂಗ ಬಂದು ನಿತ್ರ ರಾಜಕಾರಣ ಅದು ಶುಗರ್ ಫ್ಯಾಕ್ಟ್ರಿ ಉದ್ಧಾರ ಆಕತ್ ಅನ್ನುವಂಥದ್ದಿಲ್ಲ. ಇನ್ನೂ ವಿಚಾರಗಳು ಮಾಡ್ಕೋಬೇಕು. ನಮಗೂ ಹಿಂದೆ ಅದಾರಿ ಈಗ ಫೈನಾನ್ಸರ್ಗಳು, ಭೇಟಿ ಆಗ್ಬೇಕು, ನಾವು ಮಾತಾಡ್ಕೋಬೇಕು.
ಹಂಗಲ್ಲ
ಹೇಳಿ, ಹೆಸರು ಹೇಳ್ಬಿಡ್ರಿ.
ಓರಿ, ಹಾಂ ರೀ.
ನಾನ್ ಕೇಳೋದು, ಈಗ ಈ ರೈತ ಸಂಘದವ್ರಿಗೆ ಓಕೆ ಸ್ಪರ್ಧೆ ಮಾಡ್ತಾರೆ, ಬಟ್ ಅವ್ರಿಗೆ ಭರವಸೆ ಇಲ್ಲ ಅಂತ ಹೇಳ್ತೀರಾ?
ನೋಡ್ರಿ, ಅವ್ರ ಈಗ ರೈತ ಸಂಘದವ್ರಿಗೆ ಅವ್ರು ಏನು ವ್ಯವಸ್ಥೆ ಮಾಡ್ಕೊಂಡಾರೆ ಅವ್ರಿಗೆ ಗೊತ್ತ.
ಹಾ
ಈಗ ನಾವು ಬರ್ಬೇಕಂತಂದ್ರ, ಈಗ ನಾಸಿರ್ ಭವನ್ ಅವ್ರ ಜೋಡಿ ಅದೇ ಚರ್ಚೆ ಐತಿ ನಂದು ಇವತ್ತು.
ಹಾ
ಏನೈತಂತಂದ್ರ, ಇವತ್ತು ಪ್ಯಾನಲ್ ಗೆಲ್ಲಿ ಸೋಲಿ, ಮುಂದಿನ ಫೈನಾನ್ಸದ್ ಏನ, ದುಡ್ಡು ಖರ್ಚು ಮಾಡೋದಾತು, ಫ್ಯಾಕ್ಟ್ರಿ ತರ್ಬೇಕಾಕತಿ, ಈಗ ದುಡ್ಡು ತರ್ಬೇಕಾಕತಿ.
ಹಾ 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 ಹಾ
ಈಗ ಮೇಂಟೆನೆನ್ಸ್ ಐತ್ರಿ, ಮೇಂಟೆನೆನ್ಸ್ ಮಾಡ್ಲೇಬೇಕಾ, ಪಗಾರ ಕೊಡ್ಬೇಕಾ, ಮುಂದೆ ಬರೋ ಕಬ್ಬಿಗೆ ಪೇಮೆಂಟ್ ಮಾಡ್ಬೇಕಾ.
ಓಕೆ ಓಕೆ.
ಮತ್ತು ಬ್ಯಾಂಕ್ ಈಗ ಇವು ಆಗಿದಾವಲ್ಲ, ಎಲ್ಲ ಈಗ ಬಂದ್ ಆಗಿದಾವಲ್ಲ, ಅವನ್ನೆಲ್ಲ ರನ್ನಿಂಗ್ ಮಾಡಕ್ ಬಡ್ಡಿ ಕಟ್ಟಬೇಕು ಬ್ಯಾಡ್ರು.
ಈಗ ಆಯ್ತು ಸರ್, ಮೊದ್ಲು ಕುಸ್ತಿ ಗೆದ್ದು ಬರ್ಬೇಕಲ್ಲ,
ಅದಕ್ಕೆ ನಾವು ವಿಚಾರ ಮಾಡ್ಕೊಂಡ, ಹೌದು ಹೌದು, ನಾವು ಸಂಪೂರ್ಣವಾಗಿ ವಿಚಾರಣೆ ಮಾಡ್ಕೋತಾವು
ಅದು ಕುಸ್ತಿ ಗೆದ್ದು ಬರ್ಬೇಕು, ಆನಂತರ ನೀವು.
ಕ್ಯಾಂಡಿಡೇಟ್ ಓಪನ್
ಅವ್ರ ಜೋಡಿ. ಹಾಂ ರೀ, ಹಾಂ ರೀ.
ಹಾ
ಅಲ್ಲ, ನಾವು ಇದನ್ನ ವಿಚಾರ ಮಾಡ್ಕೊಂಡ
ಒಂದು ಮಿನಿಟ್.
ಹಾ
ಬಾಬಾಗೌಡ್ರು ಕ್ಯಾಂಡಿಡೇಟ್.
ಅವ್ರ ಮಗನು ಇವರು ಕ್ಯಾಂಡಿಡೇಟ್.
ಹೌದೌದು.
ನಾವು ಬಂದ ಸ್ಪರ್ಧೆ ಮಾಡತನ
ಹಾಂ,
ಓಕೆ.
ನಮ್ಮ ಬ್ರದರ್ನ ಒಂದ್ ಸ್ವಲ್ಪ ವಿಚಾರಣೆ ಮಾಡ್ಕೋತೇನೆ. ನಾ ಇವ್ರ ಜೋಡಿ ಇನ್ನೂ ವಿಚಾರಣೆ ಅದಾವ, ನಮ್ಮ ವಿಚಾರಗಳು ಮಾಡೋರ್ದವು. ಅದನ್ನ ಮಾಡಿದ ಮೇಲೆ ನಾವು ಸಂಪೂರ್ಣವಾಗಿ
ನಾವು ಫೈನಾನ್ಸದ್ದು ಮಾತಾಡ್ಕೊಂಡು ಬಂದೆವು, ಅವರು ಮಾತಾಡಿದರು, ನಾವು ಮಾತಾಡ್ತೀವಿ.
ನಾವು ಅಂದ್ರೆ ಮತ್
ಈಗ ಒಟ್ಟಾರೆ ನಿಮ್ಮ ಸ್ಪರ್ಧೆ ಖಚಿತ?
ಹಾಂ.
ನಾವು ಮಾಡೋರ್ನ.
ಮಾಡ್ತೀರಾ?
ಮಾಡೋರ್ನ.
ನಾಸಿರ್ ಭಗವಾನ್ ಅಂಡ್ ಬಾಬಾ ಗೌಡ್ರು ಜಂಟಿ.
ಬೆಂಬಲ ಮಾಡೋರ್ನ ರೀ.
ಬಾಬಾ ಗೌಡ್ ಭಾಗವಾನ್ ಟೀಮ್.
ಹಾ, ಹ್ಞೂ.
ಈ ಬಾರಿ ಬಾಬಾ ಗೌಡ್ರು ನಾಸಿರ್ ಭಗವಾನ್ ಜಂಟಿ.
ಹಾ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV 24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV 24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.